ಸರ್ ಅಂಕಿತಾ ಬಸಪ್ಪು ನಿಮ್ ಊರೀ ಸರ್ ಊರು ವಜ್ರಮಟ್ಟಿ ಮುಧೋಳ ತಾಲೂಕ್ ಮುರಾರಜಿ ದೇಸಾಯಿ ಶಾಲೆ ಮೆಡಿಗಿರಿ ಸರ್ ಮುಂದೆ ಸೈನ್ಸ್ ಮಾಡ್ಕೊಂಡು ಹಾ ರೀ ನೀವು ಮುಂದೆ ಏನ್ ಮಾಡ್ಬೇಕತ್ ಮಾಡ್ರಿ ಇವ್ರು ನಿಮ್ಮ ತಂದೆ ತಾಯಿ ನಿಮ್ಗೆ ಹತ್ರ ತಮ್ಮಗಳು ಏನು ಮಾಡ್ತಾರೆ ಈಗ ಹಾ ಹಾಗೂ ಕುಮಾರ ವಿಂಗು ಹಾಗೂ ಅದೇ ಕನ್ನಡ ಸಾಹಿತ್ಯ ಮೊದಲೇದಾಗಿ ಸಾಧನೆ ಮಾಡೋದಕ್ಕೆ ತುಂಬಾ ಖುಷಿ ಅನ್ಸುತ್ತೆ ಟೀಚರ್ಸ್ ಮತ್ತೆ ಪೇರೆಂಟ್ಸ್ ಕಾನ್ಸ್ಟೆಂಟ್ ಸಪೋರ್ಟ್ ಆಗಿರೋದ್ರಿಂದ ಈ ಸಾಧನೆನ ಮಾಡೋದಕ್ಕಾಯ್ತು ಹಾಗೆ ನನ್ನ ಸನ್ಮಾನಿಸ್ತಾರೆ ಸಾಧನೆ ಮಾಡೋದಕ್ಕೆ ಕೇವಲ ಗ್ರಾಮೀಣ ಮತ್ತೆ ಖಾಸಗಿ ಶಾಲೆ ತುಂಬಾ ಮುಖ್ಯ ಆಗೋದಿಲ್ಲ ಸೊ ಎಲ್ಲರೂ ಕೂಡ ಸಾಧನೆ ಮಾಡಬಹುದು ಅಂತ ಹೇಳ್ತಾರೆ